ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ನನ್ನನ್ನು ಮನ್ ಕಿ ಬಾತಲ್ಲಿ ಶ್ಲಾಘನೆ ಮಾಡಿದರು.
ಹೌದಾ?
ಹಾಂ, ಇದು ಏನಕ್ಕೆ ಕೇಳಿದರೆ ನಾನು ತೆಗಿತಕ್ಕಂತಹ ವಿಶೇಷವಾದಂತಹ ಜೇನುತುಪ್ಪಗಳು, ನಿಮ್ಮ ಸಾಧನೆ, ನಿಮ್ಮ ಹೆಸರಿಗೆ ತಕ್ಕಂತಹ ಅನ್ವರ್ಥಕ ನಾಮ ಹೇಳ್ತಕ್ಕಂಥದ್ದನ್ನು ಕೂಡ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದರು. ಇದು ಇಂಗ್ಲೆಂಡ್ ಜೇನು ತಜ್ಞರನ್ನು ಮೆಚ್ಚಿಸಿದ ಕರ್ನಾಟಕದ ಮಧುಲೇಹ ಹೇಳ್ತಕ್ಕಂಥದ್ದು ಖ್ಯಾತಿಯನ್ನು ಕೂಡ ಪಡೆದಿದೆ. ಇದು ಇಂಗ್ಲೆಂಡಿಗೆ ಕೂಡ ಹೋಗಿದೆ. ಇದು ವಿಶ್ವಸಂಸ್ಥೆಯ ಮುಖ್ಯಸ್ಥೆ ನಿಕೋಲಿನ್ ಬ್ರಾಡ್ಬೆರ ಇದರ ಬಗ್ಗೆ ಗುಣಗಾನವನ್ನೇ ಮಾಡಿದ್ದಾರೆ. ರಾಯಲ್ ಜೆಲ್ಲಿಯನ್ನು ರಾಣಿ ಕಣಗಳು ರಚನೆ ಆಗುವಾಗ, ರಾಣಿ ಕಣ ರಚನೆ ಆಗುವಾಗ ಅದರಲ್ಲಿ ಆ ರಾಣಿ ಕಣದಲ್ಲಿ ಸಿಗ್ತಕ್ಕಂತಹದ್ದೇ ರಾಯಲ್ ಜೆಲ್ಲಿ. ನಾವು ಮಧುಕೇಶ್ವರ ಹೆಗಡೆ ಅಂತೇಳಿ, ಮಧು ಬಿ ನರ್ಸರಿ, ಸಿರ್ಸಿ, ಕಲ್ಲಳ್ಳಿ ಮನೆ, ತಾರ್ಗೋಡು. ನಾವು ಸಿರ್ಸಿ ತಾಲೂಕಿಂದ ಬಂದಿದ್ದೇನೆ. ನಾನು ಇಲ್ಲಿ ಕೃಷಿ ಮೇಳಕ್ಕೆ ಬಂದಿದ್ದೇನೆ. ನೋಡಿ, ಜೇನು ಅಂತ ಕ್ಷಣ ನಾವು ಭಯಪಡ್ತೀವಿ. ಜೇನು ಹುಳುಗಳನ್ನು ಕಂಡ್ರೆ ಬೆಂಕಿ ಇಡೋರು ನೋಡ್ತೀವಿ, ಜೇನು ಹುಳುಗಳನ್ನು ಓಡಿಸೋರು ನೋಡ್ತೀವಿ. ಆದರೆ ಜೇನು ಹುಳುಗಳನ್ನು ನಾವು ಮುದ್ದು ಮಾಡ್ತೀವಿ. ಯಾಕೆಂದರೆ ಈ ಜೇನು ಪರೋಪಕಾರಿ ಕೀಟ. ಈ ಜೇನನ್ನು ನಾವು ಬೆಳೆಸಬೇಕು. ಆಲ್ಬರ್ಟ್ ಐನ್ಸ್ಟೀನ್ ಅವರು ಹೇಳ್ತಾರೆ, 4 ವರ್ಷ ಪ್ರಪಂಚದಲ್ಲಿ ಜೇನಿಲ್ಲ ಅಂತಂದರೆ ಮನುಷ್ಯ ಕುಲ ಅಂತ್ಯ. ಹಾಗಾಗಿ ನಾವು ಇದನ್ನು ತಿಳ್ಕೊಳ್ಬೇಕು. ಜೇನು ಇವತ್ತು ನಮಗೆ ಎಷ್ಟು, ಇವತ್ತು ನೇಚರಲ್ಲಿ ಎಷ್ಟು ಪರಾಗಸ್ಪರ್ಶವನ್ನು ಮಾಡ್ತಾ ಇದೆ. ಇವತ್ತು ನಾವು ತಿನ್ನತಕ್ಕಂಥ ಆಹಾರ ಅದು ಜೇನಿಂದ ಬರ್ತಕ್ಕಂಥದ್ದು. ನಾವು ಇವತ್ತು ಪಾಲಿನೇಷನ್ ಇಲ್ಲ ಅಂತಂದರೆ ಜೇನು ಖಂಡಿತ ಕೂಡ ಇವತ್ತು ಪಾಲಿನೇಷನ್ ಮಾಡಲಿಲ್ಲ ಅಂತಂದರೆ ನಾವು ಇವತ್ತು ಆಹಾರದ ಸಮಸ್ಯೆಗೆ ಒದ್ದಾಡ್ತೀವಿ. ಇವತ್ತೆಷ್ಟೋ ಗೊಬ್ಬರವನ್ನು ಹಾಕ್ತೀವಿ, ರಾಸಾಯನಿಕವನ್ನು ಸಿಂಪರಣೆ ಮಾಡ್ತೀವಿ, ಏನೇ ಮಾಡಿದ್ರೂ ಕೂಡ ಜೇನಿನ ಪರಾಗಸ್ಪರ್ಶ ಆಗಿಲ್ಲ ಅಂದರೆ ಅಲ್ಲಿ ಬೆಳೆ ಬರಲಿಕ್ಕೆ ಸಾಧ್ಯತೆ ಇಲ್ಲ. ಕಾಡಿನಲ್ಲಾಗ್ತಕ್ಕಂತಹ ಸಸ್ಯಗಳು ಹೂ ಬಿಟ್ಟು ಕಾಯಾಗಲಿಕ್ಕೆ ಸಾಧ್ಯತೆ ಇಲ್ಲ, ಪರಿಸರ ಉಳಿಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಜೇನು ಇಲ್ಲದೆ ಇವತ್ತು ನಾವು ಮನುಷ್ಯ ಉಳಿಲಿಕ್ಕೆ ಸಾಧ್ಯ ಇಲ್ಲ ಹೇಳ್ತಕ್ಕಂಥದ್ದನ್ನು ವಿಜ್ಞಾನಿಗಳೇ ಹೇಳಿದ್ದಾರೆ. ನಮ್ಮಂತಹ ರೈತರು ಇವತ್ತು ಜೇನು ಹುಳುಗಳನ್ನು ಸಾಕಿ ಇವತ್ತು ಈ ಒಂದು ಪರಿಸರವನ್ನು ಉಳಿಸ್ತಕ್ಕಂತಹ ಕೆಲಸವನ್ನು ಮಾಡಲಿಲ್ಲ ಅಂತಂದರೆ ಖಂಡಿತವಾಗಿಯೂ ಕೂಡ ಮುಂದೊಂದು ದಿನ ನಾವು ದೊಡ್ಡ ಸವಾಲನ್ನು ಎದುರಿಸಬೇಕಾಗ್ತದೆ. ಹಾಗಾಗಿ ನಾವು ಇವತ್ತು 1500 ಜೇನು ಕುಟುಂಬಗಳನ್ನು ಸಾಕಿದ್ದೀವಿ ಇವತ್ತು.
1500.
ಹೌದು, ಬರೇ 20,000 ರೂಪಾಯಿ ಬಂಡವಾಳವನ್ನು ಹಾಕಿ ನನಗೆ ಬಸ್ ಚಾರ್ಜಿಗೆ ಕೂಡ ಇವತ್ತು ಇಲ್ಲದಂತಹ ಮನುಷ್ಯ ಇವತ್ತು ಜೇನಿನ ಕೃಷಿಯಿಂದಲೇ ಬೇರೆ ಬೇರೆ ಪ್ರಾಡಕ್ಟನ್ನು ಮಾಡಿ ಇವತ್ತು ನಾವು 18 ಕೋಟಿಯಷ್ಟು ಅಸೆಟ್ಟನ್ನು ನಾವು ಈ ಜೇನಿನ ಉತ್ಪಾದನೆಯಿಂದ ಗಳಿಸಿದ್ದೀವಿ. ನಾವು ಭಾಳ ಹೆಮ್ಮೆಯಿಂದ ಹೇಳ್ತೀವಿ, ನಮಗೆ ರಾಜ್ಯ ಪ್ರಶಸ್ತಿ ಬಂದಿದೆ, ರಾಷ್ಟ್ರ ಪ್ರಶಸ್ತಿ ಬಂದಿದೆ, ನಮಗೆ ಡಾಕ್ಟರೇಟ್ ಬಂದಿದೆ. ನಾನು ಕಲ್ತಿರ್ತಕ್ಕಂಥದ್ದು 8ನೇ ಕ್ಲಾಸು, ಆದರೆ ನಾನು ಇವತ್ತು ಎರಡೆರಡು ಡಾಕ್ಟರೇಟ್ ಪಡೆದಿದ್ದೇನೆ. ಈಗ ನಮ್ಮದು ಇದರಿಂದ 2 ಕಲ್ಕತ್ತಾ ಯೂನಿವರ್ಸಿಟಿಯಿಂದ ಮತ್ತು United Kingdom States of America ಅಲ್ಲಿಂದ ಡಾಕ್ಟರೇಟ್ ಬಂದಿದೆ ನನಗೆ, ಫಾರ್ಮರ್ ಸೈಂಟಿಸ್ಟ್ ಅವಾರ್ಡ್ ಬಂದಿದೆ. ಹೀಗೆ ಎಲ್ಲ ಇದನ್ನು ಕೂಡ ನಾನು ಮಾಡ್ತಕ್ಕಂತಹ ಕೆಲಸಕ್ಕೆ ಇವತ್ತು ಬಂದಿರತಕ್ಕಂತಹ ಒಂದು ಇದು ಅಂತಲೇ ನಾನು ಹೇಳ್ತೇನೆ. ಜೇನು ಕೃಷಿಕರಿಗೆ ಸಂದಂತಹ ಗೌರವ ಇದು, ನನಗೊಬ್ಬನಿಗೆ ಸಂದಂಥದ್ದಲ್ಲ. ಹಾಗಾಗಿ ಜೇನು ಕೃಷಿಯನ್ನು ಯಾರ್ಯಾರು ಮಾಡ್ತಾ ಇದ್ದಾರೆ ಖಂಡಿತವಾಗಿಯೂ ಕೂಡ ಬಿಡಬಾರ್ದು. ಈ ಜೇನು ಕೃಷಿಯನ್ನು ಚೆನ್ನಾಗಿ ಮುಂದುವರಿಸಬೇಕು. ಇದು ನೋಡ್ರಿ, ಯಾರು ಕೂಡ ಬೇಕಾದ್ರೂ ಹಿಡ್ಕೋಬೋದು. ಇವತ್ತು ಜೇನು ಹುಳುಗಳನ್ನು ನೀವು ಇಲ್ಲಿ ಹೆಚ್ಚು ಹೆಚ್ಚು ಇಡ್ರಿ ನೋಡಿ, ಹೆದರಬೇಡಿ, ಇದರಲ್ಲಿ ತುಪ್ಪ ಇದೆ. ನಿಧಾನವಾಗಿ ನಾವು ಹ್ಯಾಂಡಲ್ ಮಾಡಬೇಕು ಅಷ್ಟೇ.
ಈಗ ಅವ್ರು ಏನು ನೋಡಿ ತೊಂದರೆ.
ಇದು ನೋಡ್ರಿ, ಜೇನು ಹುಳುಗಳನ್ನು ನಾವು ಭಯ ಪಡಬಾರ್ದು. ನೋಡಿ, ನಾವು ಕೈಯಲ್ಲೇ ಹಿಡಿತೇನೆ ನಾನು. ಇದು ನೋಡ್ರಿ, ನೋಡ್ರಿ, ಇದು ಏನು ಮಾಡೋದಿಲ್ಲ. ನಾವು ಸುಮ್ಮನೆ ಪೆಟ್ಟು ಮಾಡಿದರೆ ಮಾತ್ರ ಅವು ಚುಚ್ಚುತ್ತವೆ ನಮಗೆ. ನಾವು ಎಷ್ಟು ಸ್ಮೂತಾಗಿ ಹ್ಯಾಂಡಲ್ ಮಾಡ್ತೀವಿ ಅದು ಮಹತ್ವ. ಇದು ಏನು ಮಾಡೋದಿಲ್ಲ ಅವು, ಏನು ಮಾಡೋದಿಲ್ಲ ಇವು.
ಓ, ತಲೆ ಮೇಲೆಲ್ಲ ಇದೆ ನೋಡ್ರಿ. ಅಲ್ಲೇ ಜೇನುತುಪ್ಪ ಮಾಡ್ಬೋದು.
ಅಲ್ರಿ, ನೋಡಿದವ್ರಿಗೆ ಏನಾರ ಮಾಡ್ತಾವಲ್ಲ ಅಂತ.
<laughs> ಇಲ್ಲ, ಏನು ಮಾಡೋದಿಲ್ಲ.
ಸರ್, ಟಗರ್ ಜೇನು ಅಂತ ಇರ್ತದೆ, ದೊಡ್ಡ ಜೇನು ಇರ್ತದೆ, ಅದು ಸ್ವಲ್ಪ ಡೇಂಜರ್ ಅಲ್ಲ?
ಹಾಂ, ಹೆಜ್ಜೇನು ಅಂತ ಹೇಳ್ತೀವಲ್ಲ, ಹೆಜ್ಜೇನು ಅದು ಸ್ವಲ್ಪ ಜಾಸ್ತಿ ಪೆರೋಸಿಸ್ ಇರ್ತವೆ ಅವು.
ಹೆಜ್ಜೇನು ಅದು.
ಸ್ವಲ್ಪ ನಮಗೆ ಭಾಳ ನಿಧಾನವಾಗಿ ನಾವು ಹ್ಯಾಂಡಲ್ ಮಾಡಬೇಕದು. ಯಾಕೆಂದರೆ ಅದನ್ನು ತೆಗೆಯೋದಿದ್ರೂ ರೂಢಿ ಇದ್ದವ್ರು ಮಾತ್ರ ತೆಗಿಬೇಕು ವಿನಃ ತೆಗಿಲಿಕ್ಕೆ ಹೋಗಬಾರ್ದು. ಇವಾದರೆ ಈ ಜೇನಾದರೆ ನಮಗೆ ಏನೂ ತೊಂದರೆ ಇಲ್ಲ ಇವು. ಹಾಗಾಗಿ ನಾವು ನೋಡ್ರಿ, ನಾವು ಮುದ್ದು ಮಾಡಿದ್ರು ಏನೂ ಮಾಡೋದಿಲ್ಲ. ಇದನ್ನು ನೋಡಿ, ನಾವೇನು ಮಾಡಬೇಕು ಕೇಳಿದರೆ, ಜೇನು ಹುಳುಗಳನ್ನು ನಾವು ಯಾವ ಯಾವ ರೀತಿ ಮುದ್ದು ಮಾಡ್ತೇವೆ ಅದು ಕೂಡ ನಮ್ಮನ್ನು ಮುದ್ದು ಮಾಡುತ್ತೆ. ಅದು ನೋಡಿರಿ, ಏನು ಮಾಡೋದಿಲ್ಲ ಇವು. ನಾವು ಹೆದರಬಾರ್ದು, ಇಲ್ಲ ಏನು ಮಾಡೋದಿಲ್ಲ ಇವು. ನಿಧಾನವಾಗಿ ನಾವು ಹ್ಯಾಂಡಲ್ ಮಾಡಬೇಕು ಅಷ್ಟೇ. ಇದು ನಾವು ಪೆಟ್ಟು ಮಾಡಿದ್ವಿ ಅಂದರೆ ನಮಗೆ ಚುಚ್ಚುತ್ತವೆ ಅವು, ಇಲ್ಲ ಅಂತಂದರೆ ಚುಚ್ಚೋದಿಲ್ಲ.
ಪೆಟ್ ಮಾಡಬಾರ್ದು. ಹಾಂ ಹಾಂ
ನಾವು ಎಷ್ಟು ಪ್ರೀತಿ ಮಾಡ್ತೀವಿ ಅದು ಕೂಡ ಹಾಗೇನೆ.
ಸರ್, ಈಗ ಪೆಟ್ಟಿಗೆ ಇದ್ರೆ ಅವಕ್ಕೆ ಇದನ್ನ ಜೇನು ಬೇರೆ ತಂದು ಇಡಬೇಕಾ ಏನು ತಾನ ಬರ್ತಾವ?
ಹಾಂ, ಬರ್ತವೆ ಇವು ಅಂದರೆ ಇಲ್ಲ, ನಾವು ಹಿಡಿದು ಮೊದಲು ಫಸ್ಟಿಗೆ ಡಿವೈಡ್ ಮಾಡಿ ಜೇನು ಕುಟುಂಬವನ್ನು ಅದಕ್ಕೆ ಹಾಕಬೇಕಾಗ್ತದೆ. ಅದು ಜೇನು ಹುಳ ಕಂಡಾಕ್ಷಣ ಮನುಷ್ಯ ಭಯಪಡ್ತಾನೆ, ಹೆದರ್ತಾನೆ, ಆ ಜೇನನ್ನು ಓಡಿಸ್ಲಿಕ್ಕೆ ನೋಡ್ತಾನೆ. ಆದರೆ ಜೇನು ಹುಳ ಚುಚ್ಚಿದರೆ ಖಂಡಿತವಾಗಿಯೂ ಕೂಡ ಅದೊಂದು ಔಷಧ. ಜೇನು ಹುಳ ಚುಚ್ಚಿದರೆ ಇದು ನಮ್ಮ ಶರೀರಕ್ಕೆ ಆ್ಯಂಟಿಬಯೋಟಿಕ್ಕನ್ನು ಕೊಡುತ್ತೆ.
ಹೌದಾ?
ಹಾಂ, ನಿಜವಾಗ್ಲೂ ಕೂಡ ಇದೊಂದು ಆ್ಯಂಟಿಬಯೋಟಿಕ್, ಬಿ ವೆನಮ್ ಅಂತ ಕರೀತಾರೆ ಇದಕ್ಕೆ. ಇದು ನಮಗೆ ಜನರಲ್ ಆ್ಯಂಟಿಬಯೋಟಿಕ್ ಆಗಿ ಬರ್ತದೆ, ಕೆಲಸ ಮಾಡುತ್ತೆ ಶರೀರದ ಮೇಲೆ. ಈ ಜೇನು ಹುಳುಗಳು ಚುಚ್ಚೋದ್ರಿಂದ ಎಷ್ಟೋ ರೋಗಗಳು ಬರೋದಿಲ್ಲ ನಮಗೆ.
ಅಲ್ಲ, ಟಗರ್ ಜೇನು ಒಂದ್ 8-10 ಕತ್ರ ಸಾಯ್ತಾರಂತೆ.
ಈಗ ಏನಿದೆ ಕೇಳಿದ್ರೆ ಹೆಜ್ಜೇನು, ನಾನು ಹೇಗೆ ಹೇಳಿದ್ನಲ್ಲ, ರಾಕ್ ಬಿ ಅಂತ ಹೇಳ್ತೀವಿ, ಅದು ಆ್ಯಪಿಸ್ ಡಾರ್ಸೆಟಾ ಅಂತ ಹೇಳ್ತೀವಿ. ಆ ಜೇನು ವಿಷಕಾರಿ, ಅಂದರೆ ಅದು ಚುಚ್ಚಿದಾಗ ಮನುಷ್ಯನಿಗೆ ಭಾಳ ಸಮಸ್ಯೆ ಆಗ್ತದೆ. ಆದರೆ ಈ ತುಡುವೆ ಜೇನು ಅಂತ ಹೇಳ್ತೀವಲ್ಲ, ಇದು ಏನು ತೊಂದರೆ ಇಲ್ಲ. ಇದನ್ನು ಚುಚ್ಕೊಂಡು ಹೋಗ್ಲಿಕ್ಕೆ ನಮ್ಮಲ್ಲಿಗೆ ಫಾರಿನರ್ಸ್ ಬರ್ತಾರೆ, ಟಿಬೆಟಿಯನ್ಸ್ ಬರ್ತಾರೆ. ಒಂದು ಜೇನುಹುಳ ಚುಚ್ಚಿದರೆ 400 ರೂಪಾಯಿ ತಗೋತೇವೆ ನಾವು.
ಹೌದಾ?
ಒಂದು ಜೇನುಹುಳ ಚುಚ್ಚಿದರೆ 400 ರೂಪಾಯಿ. ಇದರಲ್ಲಿ ಅರ್ಥರೈಟಿಸ್ ಕಡಿಮೆ ಆಗುತ್ತೆ ಜೇನುಹುಳವನ್ನು ಚುಚ್ಚಿಸೋದ್ರಿಂದ. ಇದು ಜೇನು ಹುಳ ಇರ್ತಕ್ಕಂಥಲ್ಲಿ ಮಾತ್ರ ಈ ಜೇನುಹುಳವನ್ನು ಚುಚ್ಚಿಸ್ಬೋದು. ಆದರೆ ಜೇನು ಹುಳ ಇಲ್ಲದೆ ಇರ್ತಕ್ಕಂಥಲ್ಲಿ ನಾವು ಅದಕ್ಕೆ ಒಂದು ಮಷೀನನ್ನು ಮಾಡ್ಕೊಂಡಿದ್ದೀವಿ. ಇದು ಬಿ ವೆನಮ್ ಎಕ್ಸ್ಟ್ರಾಕ್ಟರ್ ಅಂತೇಳಿ. ಇದನ್ನು ಸ್ವಿಚ್ಚನ್ನು ಆನ್ ಮಾಡಿಬಿಟ್ಟು ನಾವು ಜೇನು ಪೆಟ್ಟಿಗೆಯ ಮುಂಭಾಗದಲ್ಲಿ ಇಟ್ಟಾಗ ಜೇನು ಹುಳುಗಳು ಇದರ ಮೇಲೆ ಬಿ ವೆನಮನ್ನು ಬಿಡ್ತವೆ, ಜೇನಿನ ವಿಷವನ್ನು ಇದರ ಮೇಲೆ ಬಿಡ್ತವೆ.
ಕಚ್ಚುತ್ತಾವ ಅವು, ಕಚ್ಚಿದಾಗ
ಚುಚ್ಚಲಿಕ್ಕೆ ಹೋಗ್ತವೆ. ಆದರೆ ಚುಚ್ಚಿದ್ರೆ, ಮನುಷ್ಯನಿಗೆ ಚುಚ್ಚಿದ್ರೆ ಸ್ಟಿಂಗ್ ಹೊರಕ್ಕೆ ಬರುತ್ತೆ, ಜೇನುಹುಳ ಸಾಯುತ್ತೆ. ಆದರೆ ಇದರಲ್ಲಿ ಜೇನುಹುಳ ಸಾಯೋ ಇದು ಸಾಧ್ಯತೆ ಇಲ್ಲ, ಸಾಯ್ತದೆ.
ಅಂದ್ರೆ ಮನ್ಸು ಕಚ್ಚಿದ ನಂತರ ಸಾಯ್ತದ ಅದು ಜೇನು.
ಜೇನುಹುಳ ನಮಗೇನು ಚುಚ್ಚೋದಲ್ಲ, ಕಚ್ಚೋದಿಲ್ಲ, ಜೇನುಹುಳ ಚುಚ್ಚೋದು. ಜೇನುಹುಳ ಚುಚ್ಚಿದ್ರೆ ನಾವು ಮನುಷ್ಯಂಗೆ ಚುಚ್ಚಿದಾಗ ಜೇನು ಹುಳುಗಳು ಸತ್ತೋಗ್ತವೆ, ಮನುಷ್ಯ ಸಾಯೋದಿಲ್ಲ, ಜೇನು ಹುಳುಗಳು ಸಾಯ್ತವೆ. ಯಾಕೆ ಕೇಳಿದರೆ ಅದರಲ್ಲಿರ್ತಕ್ಕಂಥ ವಿಷದ ಚೀಲ ಹರಿದು ಜೇನುಹುಳ ಸಾಯ್ತವೆ. ಹಾಗಾಗಿ ಆ ಜೇನುಹುಳ ಸಾಯದೇ ಇದ್ದ ರೀತಿಯಲ್ಲಿ ನಾವು ಇದರಲ್ಲಿ ಬಿ ವೆನಮನ್ನು ಕಲೆಕ್ಟ್ ಮಾಡ್ತೀವಿ. ಇದರಲ್ಲಿ ನಾವು ಏನು ಮಾಡ್ತೀವಿ ಕೇಳಿದರೆ, ಜೈ ಬೆನ್ ಈ ಒಂದು ಗ್ಲಾಸಿನ ಮೇಲೆ ಅದು ಬಿದ್ದ ಮೇಲೆ ಆ ವಿಷಗಳನ್ನು ನಾವು ಈ ಥರ ಸ್ಕ್ರಬ್ ಮಾಡಿ ಆ ಜೇನಿನ ವಿಷವನ್ನು ನಾವು ಕಲೆಕ್ಟ್ ಮಾಡ್ಕೋತೀವಿ. ಇದು ಬಹಳ ಉತ್ತಮವಾದಂತಹ ಒಂದು ಮನುಷ್ಯನಿಗೆ ಬೇಕಾದಂತಹದ್ದು. ಇದು ಬಿ ವೆನಮ್. ಇದು 1 ಗ್ರಾಮಿಗೆ ಸಾಧಾರಣವಾಗಿ 80,000ದವರೆಗೆ ಬೇಡಿಕೆಗೆ ಅನುಸಾರ 80,000ದವರೆಗೆ ಒಂದು ಗ್ರಾಮ್ಗೆ ಬೇಡಿಕೆ ಇದೆ. ಇದನ್ನು ಕೂಡ ನಾವು ಬಹಳಷ್ಟು ಜನರಿಗೆ ಎಪಿಥೆರಪಿ ಹೇಳ್ತಕ್ಕಂಥದ್ದನ್ನು ಚುಚ್ಚಲಿಕ್ಕೆ ನೋಡ್ತದೆ, ಶಾಕ್ ಬರ್ತದೆ ಇದರಲ್ಲಿ, ಯಾವಾಗ ಚುಚ್ಚಲಿಕ್ಕೆ ನೋಡ್ತದೆ.
ಅಂದ್ರೆ ಜೇನುನೊಣ ಬಂದು ಇದಕ್ಕೆ ಇದು ಮಾಡ್ತದೆ, ಚುಚ್ಚಲಿಕ್ಕೆ ನೋಡ್ತದೆ.
ಆದರೆ ಜೇನಿನ ವಿಷ ಮಾತ್ರ ಇದಕ್ಕೆ ಬರ್ತದೆ. ಜೇನು ಹುಳುಗಳು ಮತ್ತೆ ವಾಪಸ್ಸಾಗಿ ಹಾರಿ ಹೋಗ್ತವೆ, ಜೇನು ಹುಳ ಸಾಯೋದಿಲ್ಲ.
ಹೊರ ಹೋಗ್ತವೆ, ಏನಾಗುದಿಲ್ಲ, ಸಾಯೋದಿಲ್ಲ.
ಹೌದು, ನಾವು ಕಲೆಕ್ಟ್ ಮಾಡ್ಕೋತೀವಿ.
ಆ ವಿಷಯವನ್ನು ನೀವು ಕಲೆಕ್ಟ್ ಮಾಡ್ತೀರಿ ಇದರಿಂದ.
ಹಾಂ ಹೌದು,
ಸೊ ಅದನ್ನ 1 ಗ್ರಾಮಿಗೆ 80,000.
80,000ದವರೆಗೆ ಒಂದೊಂದು ಸರ್ತಿ ಬೇಡಿಕೆ ಇದೆ ಇದಕ್ಕೆ.
80,000 ಯಾಕೆ ಅದಕ್ಕೆ ರೇಟ್ ಅಷ್ಟು?
ಅದಕ್ಕೆ ಅಂದರೆ ಅಷ್ಟು ಸ್ವಲ್ಪ ಇವತ್ತು ರೋಗ ನಿರೋಧಕ ಶಕ್ತಿ ಬರ್ತದೆ ಮನುಷ್ಯನಿಗೆ.
ಹಾಂ
ಎಷ್ಟೋ ರೋಗಗಳು ವಾಸಿಯಾಗದೇ ಇರತಕ್ಕಂಥ ರೋಗಗಳು ಇವತ್ತು ವಾಸಿಯಾಗಲಿಕ್ಕೆ ಜೇನು ಹುಳುಗಳು ಸಹಕಾರಿ. ಆನಂತರ ಈ ಜೇನು ಹುಳುಗಳನ್ನು ನಾವು ಚುಚ್ಕೊಳ್ಳೋದ್ರಿಂದ ನಮಗೆ ಆರ್ಥರೈಟಿಸ್ ಕಡಿಮೆ ಆಗುತ್ತೆ. ಹಾಗಾಗಿ ಈ ಜೇನಿನ ವಿಷವನ್ನು ಆರ್ಥರೈಟಿಸ್ ಮೇಲೆ ಪ್ರಯೋಗ ಮಾಡ್ತಾರೆ. ಹಾಗಾಗಿ ಭಾಳ ಬೇಡಿಕೆ ಇದೆ ಇದಕ್ಕೆ. ಇದು ಬಹಳಷ್ಟು ಉತ್ತಮವಾದಂತಹ ಒಂದು ಬೇಡಿಕೆ ಇರತಕ್ಕಂತಹ ಒಂದು ವಸ್ತು. ಹಾಗಾಗಿ ಇದನ್ನು ಕೂಡ ಮಾಡಿದ್ದೀವಿ. ಆನಂತರ ನಾವು ಮಿಸಿರಿ ಜೇನು ಅಂದರೆ ಅತಿ ಸಣ್ಣ ಜೇನು, ಸ್ಟಿಂಗ್ಲೆಸ್ ಬಿ ಅಂತ ಹೇಳ್ತೀವಿ, ಇದನ್ನು ಕೂಡ ನಾವು ಸಾಕಿದ್ದೀವಿ. ಇದರಿಂದ ತುಪ್ಪ ತೆಗಿತೀವಿ. ಈ ತುಪ್ಪವನ್ನು 3,000 ರೂಪಾಯಿಗೆ ಮಾರಾಟ ಮಾಡ್ತೀವಿ ನಾವು. ಹಾಗೆಯೇ ಇನ್ನೂ ಸಾಕಷ್ಟು ಎಲ್ಲ ಪ್ರಾಡಕ್ಟ್ಗಳಿದ್ದಾವೆ ನಮ್ಮದು, ಬೇರೆ ಬೇರೆ ಪ್ರಾಡಕ್ಟ್ಗಳು. ಇದರಿಂದ ನಾವು ಸಾಕಷ್ಟು ಬೆನಿಫಿಟನ್ನು ಪಡಿತಾ ಇದ್ದೀವಿ.
ಸರ್, ಈಗ ಟಗರ್ ಜೇನಿನ ತುಪ್ಪಕ್ಕೂ ಈ ಜೇನು ತುಪ್ಪಕ್ಕೂ ಏನು ವ್ಯತ್ಯಾಸ?
ಈಗ ನೋಡಿ, ನಿಮ್ಮಲ್ಲಿ ಬಹುತೇಕವಾಗಿ ಬಯಲುಸೀಮೆ ಸೈಡ್ನಲ್ಲಿ ಬರ್ತಕ್ಕಂಥ, ಹಾಂ ಉತ್ತರ ಕನ್ನಡ, ಹಾಂ ಹಾಂ ಅಂಕೋಲ, ನಿಮ್ಮದು ಅಂಕೋಲ ಅಂದರೆ ನಿಮ್ಮಲ್ಲಿ ಬರ್ತಕ್ಕಂಥ ತುಪ್ಪ ಇದು ಎರಡು ಒಂದೇ, ಏನದರಲ್ಲಿ ಭೇದ ಇಲ್ಲ.
ಅಲ್ಲ, ನಾವು ಉತ್ತರ ಕನ್ನಡದವರೇ. ಹಾಂ, ಅಂಕೋಲ ನಮ್ಮದು. ಹಾಂ,
ಬಯಲುಸೀಮೆಗೂ ಮಲೆನಾಡಿಗೂ ವ್ಯತ್ಯಾಸ ಇದೆ ಅಷ್ಟೇ.
ಏನು ವ್ಯತ್ಯಾಸ?
ಏನು ಕೇಳಿದರೆ ಅಲ್ಲಿ ಬರೇ ಔಷಧೀಯ ಸಸ್ಯಗಳು ಜಾಸ್ತಿ, ನಿಮಗೆ ನೋಡಿರಬಹುದು ನೀವು.
ಹೌದು
ಮಲೆನಾಡು ಅಂದರೆ ಸಮೃದ್ಧವಾದಂತಹ ಕಾಡು, ಅಲ್ಲಿ ಬಹುತೇಕವಾಗಿ ಎಲ್ಲ ವಿಧದ ಗಿಡಗಳು ಇದ್ದಾವೆ.
ಹೌದು.
ನಾನು ಸಾಧಾರಣವಾಗಿ ಒಂದು 280 ಜಾತಿಯ ಔಷಧೀಯ ಸಸ್ಯಗಳನ್ನು ಬೆಳೆಸ್ಕೊಂಡಿದ್ದೇನೆ. ನಾನು ನನ್ನ ಮನೆಯ ಹಿಂದ್ಗಡೆನೆ ಒಂದು 280 ಜಾತಿಯ ಔಷಧೀಯ ಸಸ್ಯಗಳನ್ನು ಬೆಳೆಸಿದ್ದೇನೆ. ಅದರಲ್ಲಿ ಬರ್ತಕ್ಕಂತಹ ಏನು ತುಪ್ಪ ಇದೆ, ಅದಕ್ಕೆ ಬಹಳ ಬೇಡಿಕೆ ಇದೆ. ಯಾಕೆ ಅಂದರೆ ಹೂವಿಂದ ಬಂದಿರತಕ್ಕಂಥ ತುಪ್ಪ.
ಔಷಧಿಯ ಗಿಡಗಳ ಹೂಗಳಿಂದ ಬಂದಂತ
ನೋಡಿ, ಈಗ ನಾವು ಬಯಲುಸೀಮೆ ಸೈಡ್ ಬಂದರೆ ಯಾವುದೋ ಒಂದು ಸನ್ಫ್ಲವರ್ ಇರ್ಬೋದು, ಅಥವಾ ಹತ್ತಿ ಇರ್ಬೋದು, ಅಥವಾ ಹುಚ್ಚೆಳ್ಳು ಇರ್ಬೋದು, ಈ ಥರದ್ದನ್ನು ನಾವು ನೋಡ್ತೀವಿ ನಾವು ಮೈದಾನ ಬೆಳೆಗಳು. ಅಲ್ಲಿ ನಮ್ಮಲ್ಲಿ ಹಂಗಲ್ಲ, ಮಲೆನಾಡಿನಲ್ಲಿ ನ್ಯಾಚುರಲ್ ಆಗಿ ಇರ್ತಕ್ಕಂಥದ್ದು. ಅದಕ್ಕೆ ಯಾವುದೇ ಒಂದು ಕೆಮಿಕಲ್ ಸ್ಪ್ರೇ ಮಾಡೋದಿಲ್ಲ, ಯಾವುದೇ ರೀತಿಯ ಒಂದು ಕಲ್ಮಶಗಳಿರೋದಿಲ್ಲ. ಅಲ್ಲಿ ಬರ್ತಕ್ಕಂತಹ ಶುದ್ಧ ತುಪ್ಪಕ್ಕೆ ಇವತ್ತು ನಮ್ಮ ದೇಶ ಅಲ್ಲ, ಬೇರೆ ಬೇರೆ ದೇಶಗಳಲ್ಲೂ ಕೂಡ ಇವತ್ತು ಬೇಡಿಕೆ ಇದೆ ಇದಕ್ಕೆ. ಹಾಗಾಗಿಯೇ ನಮ್ಮ ಪ್ರೈಮ್ ಮಿನಿಸ್ಟರ್ ಹೇಳಿದರು, ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ನನ್ನನ್ನು ಮನ್ ಕಿ ಬಾತಲ್ಲಿ ಶ್ಲಾಘನೆ ಮಾಡಿದರು.
ಹೌದಾ?
ಹಾಂ, ಇದು ಏನಕ್ಕೆ ಕೇಳಿದರೆ, ನಾನು ತೆಗಿತಕ್ಕಂತಹ ವಿಶೇಷವಾದಂತಹ ಜೇನುತುಪ್ಪಗಳು, ನಿಮ್ಮ ಸಾಧನೆ ನಿಮ್ಮ ಹೆಸರಿಗೆ ತಕ್ಕಂತಹ ಅನ್ವರ್ಥಕ ನಾಮ ಹೇಳ್ತಕ್ಕಂಥದ್ದನ್ನು ಕೂಡ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದರು. ಹಾಗಾಗಿ ಬೇರೆ ಬೇರೆ ನಮಗೆ ಪ್ರಶಸ್ತಿಗಳನ್ನು ಕೊಡುವಾಗ ಈ ಒಂದು ಜೇನು ಕೃಷಿನೇ ನಮಗೆ ಕಾರಣ. ಬಿ is god, ಜೇನೇ ನಮಗೆ ದೇವರು. ಒಂದು 20,000 ರೂಪಾಯಿ ಬಂಡವಾಳದಿಂದ ಇವತ್ತು 18 ಕೋಟಿಯಷ್ಟು ಆದಾಯವನ್ನು ಗಳಿಸ್ತಕ್ಕಂತಹದ್ದು ಇದರಲ್ಲಿ ಗಳಿಸಿರೋದ್ರಿಂದ ನಮಗೆ ಬಹಳ ಹೆಮ್ಮೆಯಿಂದ ಹೇಳ್ತೇವೆ ನಾವು. ಯಾಕೆ ಕೇಳಿದ್ರೆ ನಾವು ವಿತ್ GSTಯನ್ನು ಕೊಡ್ತೇವೆ, ಯಾವುದೋ ಒಂದು ಕದ್ದು ಮುಚ್ಚಿ ಇಲ್ಲ ಇದರಲ್ಲಿ. ನಮ್ಮದು ಎಲ್ಲವೂ ಕೂಡ ನಾವೊಂದು ಪ್ರಾಮಾಣಿಕವಾಗಿ ಲೀಗಲ್ ಆಗಿರೋದ್ರಿಂದ ನಾನು ಧೈರ್ಯವಾಗಿ ಹೇಳ್ತೇನೆ, ಒಂದು ರೈತನ ಮಗನಾಗಿ ಇವತ್ತು ಸಾಕಷ್ಟು ಆದಾಯವನ್ನು ಗಳಿಸ್ಬೋದು. ಜೇನು ಸಾಕಾಣಿಕೆ ಮಾಡಿ, ಜೇನು ಸಾಕಾಣಿಕೆಗೆ ಉಚಿತವಾದಂತಹ ತರಬೇತಿಯನ್ನು ನಾವು ಕೊಡ್ತೇವೆ, ಬಾಕ್ಸ್ಗಳನ್ನು ಕೊಡ್ತೇವೆ ನಿಮಗೆ. ನೀವು ಜೇನು ಸಾಕಾಣಿಕೆ ಮಾಡಿರಿ. ಜೇನು ಸಾಕಾಣಿಕೆ ಮಾಡಲಿಕ್ಕೆ ನಿಮಗೆ ಯಾವ ರೀತಿಯಾದಂತಹ ಸಹಕಾರಗಳು ಬೇಕು ಎಲ್ಲವೂ ಕೂಡ ನಮ್ಮ ಹತ್ರ ಲಭ್ಯತೆ ಇದೆ. ಇವತ್ತು ಉಚಿತವಾಗಿ ಒಂದು ಟ್ರೈನಿಂಗ್ ಸೆಂಟ್ರನ್ನು ನಾನು ಓಪನ್ ಮಾಡಿದ್ದೀನಿ. ಹಾಗಾಗಿ ರೈತರಿರ್ಬಹುದು, ಬೇರೆ ಬೇರೆ ಯಾರೇ ಇರಬಹುದು, ಬಂದು ಉಚಿತವಾಗಿ ನಮ್ಮಲ್ಲಿ ತರಬೇತಿಯನ್ನು ತಗೊಂಡು ಜೇನು ಕೃಷಿಯನ್ನು ಮಾಡಿರಿ. ಇವತ್ತು ನಾವು ಪಾಠಗಳಲ್ಲಿ ಅಲ್ಲಿ ಇಲ್ಲಿ ನೋಡ್ತೀವಿ ಬಡ ರೈತ ಅಂಥೇಳಿ, ಆದರೆ ಆ ಬಡ ರೈತ ಹೋಗಬೇಕು. ಇವತ್ತು ನಾವು ಸಮೃದ್ಧವಾದಂಥ ಶ್ರೀಮಂತರಾದಂತಹ ರೈತರಂತ ಹೇಳುವಂಥದ್ದನ್ನು ಪುಟಗಳಲ್ಲಿ ಬರಬೇಕು. ಹಾಗಾಗಿ ನಾವು ಇವತ್ತು ಅದನ್ನು ಮಾಡಿ ತೋರಿಸುವಂತಹದ್ದು ಬಹಳಷ್ಟಿದೆ. ಕೃಷಿ ಮೇಳದಲ್ಲಿ ನಮ್ಮದು ವಿಶೇಷವಾದಂತಹ ಒಂದಿಷ್ಟು ಪ್ರಾಡಕ್ಟ್ಗಳನ್ನು ನಾವು ತಂದಿದ್ದೀವಿ. ಇಲ್ಲಿ ಜನರಿಗೂ ಕೂಡ ಭಾಳ ಆಸಕ್ತಿ ಇದೆ. ಈ ಜೇನುತುಪ್ಪದ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ನೋಡಲಿಕ್ಕೆ ಬರ್ತಾರೆ. ನೋಡಿ, ಜೇನುತುಪ್ಪದಲ್ಲಿ ನೆಲ್ಲಿಕಾಯನ್ನು ಮಾಡಿದ್ದೀವಿ ನಾವು. ಅಂದರೆ ನೆಲ್ಲಿಕಾಯನ್ನು 3 ತಿಂಗಳ ಜೇನುತುಪ್ಪದಲ್ಲಿ ಹಾಕಿ ಹನಿ ಡಿಪ್ಡ್ ಆಮ್ಲ ಅಂತ ಹೇಳಿ ಮಾಡಿದ್ದೀವಿ.
ಓಹೋ, ಜೇನುತುಪ್ಪ.
ಜೇನುತುಪ್ಪದಲ್ಲಿ 3 ತಿಂಗಳ ಕಾಲ ಈ ಜೇನು ನೆಲ್ಲಿಕಾಯನ್ನು ಹಾಕಿದ್ದೀವಿ. ಇದು ಮಕ್ಕಳಿಗೆ ತಿನ್ನಲಿಕ್ಕೆ ಭಾಳ ಚೆನ್ನಾಗಾಗ್ತದೆ. ಮಕ್ಕಳು ತಿನ್ಬೋದು, ದೊಡ್ಡವ್ರು ತಿನ್ಬೋದು, ಎಲ್ಲರೂ ಕೂಡ ತಿನ್ಬೋದು. ಇದನ್ನು ಹನಿಯಲ್ಲಿ ಡಿಪ್ ಮಾಡಿರೋದ್ರಿಂದ ಇವನ್ ಶುಗರ್ ಪೇಷಂಟ್ ಕೂಡ ತಿಂತಾರೆ. ಬಹಳ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ರಿಸಲ್ಟು ಭಾಳ ಚೆನ್ನಾಗಿದೆ ಈ ಪ್ರಾಡಕ್ಟು ಕೂಡ. ಇದನ್ನು ಕೂಡ ನಾವು ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲಿ ಇದಕ್ಕೆ ಒಂದು ನೆಲ್ಲಿಕಾಯಿಗೆ 20 ರೂಪಾಯಿ ಮಾರ್ತಾ ಇದ್ದೀವಿ ನಾವು.
ಎಷ್ಟಿದೆ ರೇಟ್ ಅದಕ್ಕೆ? ಹೌದಾ?
ಇದು ಮಿಸಿರಿ ಜೇನುತುಪ್ಪ ಹಾಕಿರೋದು.
ಹಾ, ಮಿಶ್ರ ಜೇನುತುಪ್ಪ.
ವಿಶೇಷವಾದಂತಹ 3000 ರೂಪಾಯಿಯ ಮಿಸಿರಿ ಜೇನಿನಲ್ಲಿ ಇದನ್ನು ಡಿಪ್ ಮಾಡಿರೋದ್ರಿಂದ ಇದು ಕೂಡ ಆರೋಗ್ಯಪೂರ್ಣವಾಗಿದೆ ಇದು. ಆನಂತರ ಕುಂಟು ನೇರಳೆಯ ಜೇನುತುಪ್ಪ, ಇದು ನೇರಳೆ ಹೂವು ಆಗ್ತದಲ್ಲ, ಆವಾಗ ನಾವು ತೆಗೆದಂತಹದ್ದು. ಇದನ್ನು ಪ್ರತ್ಯೇಕವಾಗಿ ನೇರಳೆ ಹೂ ಬಿಟ್ಟಾಗ ಇದನ್ನು ನಾವು ಕಲೆಕ್ಟ್ ಮಾಡಿರ್ತಕ್ಕಂತಹ ತುಪ್ಪ ಇದು. ಬಹಳ ತಿನ್ನಲಿಕ್ಕೂ ಕೂಡ ಬಹಳ ಚೆನ್ನಾಗಿದೆ ಇದು. ಸ್ವಲ್ಪ ಲೈಟಾಗಿ ಕಹಿಯಾಗಿ ಇರ್ತದೆ ಇದು, ಆದರೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದನ್ನು ಶುಗರ್ ಇರ್ತಕ್ಕಂಥವರು ಬಹುತೇಕವಾಗಿ ಹುಡುಕಿಕೊಂಡು ತಗೋತಾರೆ ಇದನ್ನು. ಹಾಗಾಗಿ ಬಹಳ ಉತ್ತಮವಾದಂತಹ ಇದನ್ನು ನಾವು ನೇರಳೆ ಜೇನನ್ನು ಕೂಡ ಇಲ್ಲಿ ಮಾರ್ತಾ ಇದ್ದೀವಿ. ನಂತರದಲ್ಲಿ ಮಲ್ಟಿಫ್ಲೋರಾ ಜೇನು. ಮಲ್ಟಿಫ್ಲೋರಾ ಜೇನು ಅಂದರೆ ಇದು ಎಲ್ಲ ಹೂವಿನಗಳ ಮಿಶ್ರಣ ಇರ್ತದೆ ಇದರಲ್ಲಿ.
ಹಾ,
ಇದರಲ್ಲಿ ಬಹುತೇಕವಾಗಿ ಬೇರೆ ಬೇರೆ ಹೂವುಗಳಿರಬಹುದು. ಅಂದರೆ ಇಲ್ಲಿ ನಮ್ಮ ಮಲೆನಾಡಿನಲ್ಲಿ ಆಗ್ತಕ್ಕಂಥ ಇದು ತುಡುವೆ ಜೇನು ಅಂತ ಹೇಳ್ತೀವಿ ನಾವು ಮಲೆನಾಡಿನಲ್ಲಿ.
ಯಾವ ಜೇನು ಕಲೆಕ್ಟ್ ಮಾಡ್ತದ ಅದನ್ನ? ಟಗರ್ ಜೇನಾ? ಹಾ, ಜೇನು ವಿಧಾನ ಬೇರೆ.
ಹೌದು, ಇದರಲ್ಲಿ ಎಪಿಸ್ ಸೆರೆನಾ ಇಂಡಿಕಾ ಹೇಳ್ತಕ್ಕಂಥದ್ದು ಒಂದು ತಳಿ ಇದು. ಇದು ಬಹುತೇಕವಾಗಿ ಸಣ್ಣ ಸಣ್ಣ ಹೂವಿಗೆ ಹೋಗಿ ಕೂಡ ಅಲ್ಲಿ ಹೋಗಿ ತಗೊಂಡು ಬಂದು ಆ ತುಪ್ಪವನ್ನು ಶೇಖರಣೆ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಎಲ್ಲ ಹೂವುಗಳ ಮಿಶ್ರಣ ಇರೋದ್ರಿಂದ ಈ ಮಲ್ಟಿಫ್ಲೋರಾ ಜೇನು ಬಹಳ ಔಷಧಯುಕ್ತವಾಗಿರ್ತಕ್ಕಂತಹ ಜೇನು ಇದು. ಹಾಗಾಗಿ ಜನ ಇದನ್ನು ಕೂಡ ಬಯಸ್ತಾರೆ. ಮಲ್ಟಿಫ್ಲೋರಾ ಹನಿಯನ್ನು ಕೂಡ ಇವತ್ತು ಬೇಕು ಅಂತಕ್ಕಂಥದ್ದನ್ನು ಕೂಡ ಇವತ್ತು ಜನ ಬೇಡಿಕೆ ಇಡ್ತಾರೆ ಇದು.
ಹಾಗೆಯೇ ಮತ್ತೊಂದು ಪ್ರಾಡಕ್ಟನ್ನು ಮಾಡಿದ್ದೀವಿ ನಾವು ಹನಿಯಲ್ಲಿ. ಇದು ಇಂಗ್ಲೆಂಡ್ ಜೇನು ತಜ್ಞರನ್ನು ಮೆಚ್ಚಿಸಿದ ಕರ್ನಾಟಕದ ಮಧುಲೇಹ ಹೇಳ್ತಕ್ಕಂಥದ್ದು ಖ್ಯಾತಿಯನ್ನು ಕೂಡ ಪಡೆದಿದೆ. ಇದು ಇಂಗ್ಲೆಂಡಿಗೆ ಕೂಡ ಹೋಗಿದೆ. ಇದು ವಿಶ್ವಸಂಸ್ಥೆಯ ಮುಖ್ಯಸ್ಥೆ ನಿಕೋಲಿನ್ ಬ್ರಾಡ್ಬೆರ ಇದರ ಬಗ್ಗೆ ಗುಣಗಾನವನ್ನೇ ಮಾಡಿದ್ದಾರೆ.
ಹೌದಾ?
ಹಾಗಾಗಿ ಈ ಒಂದು ಪ್ರಾಡಕ್ಟ್ ಇದೆ ನೋಡಿ, ಈ ಪ್ರಾಡಕ್ಟ್ ಜೇನುತುಪ್ಪ, ಉತ್ತುತ್ತಿ, ದ್ರಾಕ್ಷಿ, ಬಾದಾಮ್, ಪಿಸ್ತಾ, ಹಿಪ್ಲಿ ಇದನ್ನೆಲ್ಲ ಹಾಕಿ ಮಾಡಿರ್ತಕ್ಕಂಥದ್ದು.
ಹಾಂ ಹಾಂ,
ಕೆಮ್ಮು, ಕಫ, ಅಲರ್ಜಿ ಇರ್ತಕ್ಕಂಥವರು ಇದನ್ನು ಉಪಯೋಗಿಸಿ ಬಹಳ ರೀತಿಯಲ್ಲಿ ತಮಗೆ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಕೊಟ್ಟಿದೆ, ಬಹಳ ಕಡಿಮೆ ಆಗಿದೆ ನಮಗೆ ಹೇಳ್ತಕ್ಕಂಥದ್ದನ್ನು ಕೂಡ ಜನ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಹನಿ ಜಾಮ್ ನಮ್ಮ ಬಹು ಒಂದು ಉತ್ಕೃಷ್ಟವಾದಂತಹ ಪ್ರಾಡಕ್ಟ್ ಅಂತ ನಾವು ಹೇಳ್ಬೋದು. ಹಾಗಾಗಿ ಇದಕ್ಕೂ ಕೂಡ ಇವತ್ತು ಸಾಕಷ್ಟು ಪ್ರಮಾಣದಲ್ಲಿ ಬೇಡಿಕೆ ಇದೆ. ಆನಂತರ ನಮ್ಮದು ಇನ್ನೊಂದು ವಿಶೇಷತೆ ಇದೆ ಜೇನಿನಲ್ಲಿ. ಜೇನಿನ ವಿಶೇಷತೆ ಅಂತಂದರೆ ರಾಯಲ್ ಜೆಲ್ಲಿ. ಈ ರಾಯಲ್ ಜೆಲ್ಲಿ ಹೆಸರೇ ಕೇಳಿದರೆ ಗೊತ್ತಾಗಬಹುದು, ಇದು ಒಂದು ಮನುಷ್ಯನಿಗೆ ವಿಶೇಷವಾದಂತಹ ಚೈತನ್ಯವನ್ನು ಕೊಡ್ತಕ್ಕಂಥದ್ದು, ಆ್ಯಂಟಿ ಏಜ್ ಕೆಪಾಸಿಟಿ ಇರ್ತಕ್ಕಂಥದ್ದು. ಆ್ಯಂಟಿ ಏಜ್ ಅಂದರೆ ಗೊತ್ತಿದೆ ನಿಮಗೆ, ವಯಸ್ಸು ಕಾಣೋದಿಲ್ಲ ನೋಡಿ.
ಹೌದು, ನಿಮ್ಗೆ ವಯಸ್ಸಾದಂಗೆ ಕಾಣೋದಿಲ್ಲ ನೋಡ್ರಿ. ನೀವು ಇದೇ ತಿಂತಿದ್ರೆ 60 ವರ್ಷ, 60 ವರ್ಷ ನೋಡ್ರಿ ಅವ್ರಿಗೆ.
ನನಗೆ ಈಗ 60 ವರ್ಷದ ಹತ್ರ 60 ವರ್ಷ ಬರ್ತಾ ಇದೆ ನನಗೆ. ಆದರೂ ಕೂಡ ನೋಡ್ರಿ, ನಾನು ಆರಾಮಾಗಿ ಒಂದು ಕ್ವಿಂಟಲ್ ಭಾರವನ್ನು ಎತ್ತೇನೆ. ಈ ಒಂದು ರಾಯಲ್ ಜೆಲ್ಲಿಯನ್ನು ವರ್ಷದಲ್ಲಿ ಎರಡೇ ಸಾರಿ ಉಪಯೋಗಿಸೋದು ಇದು.
ಹೌದಾ?
ಇದರಿಂದ ಬಹಳ ಒಂದು, ಇದಕ್ಕೆ ಬರೇ 20 ಗ್ರಾಮ್ ಬರೇ 3600 ರೂಪಾಯಿ.
ಎಷ್ಟಿದೆ ರೇಟ್ ಅದಕ್ಕೆ? ಓ ಹೋ ಹೋ, 3600 ರೂಪಾಯಿ. ನಾವು ತಿನ್ನೋದಲ್ಲ.
ಹಾಂ, ಬರೇ 20 ಗ್ರಾಮಿಗೆ. ಆದರೆ ನೀವು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ ಇದನ್ನು. ಇದಕ್ಕೆ ಆರ್ಡರ್ ಎಷ್ಟಿದೆ ಅಂದರೆ, ನಮ್ಮದು madhukeshwarhegde.com ಹೇಳ್ತಕ್ಕಂತಹ ಒಂದು ವೆಬ್ಸೈಟಲ್ಲಿ ಇದನ್ನು ಆರ್ಡರ್ ಮಾಡಿ ಇವತ್ತು ನಾವು ಏನು ಮುಂದಿನ ವರ್ಷ ನಾವು ಈ ಬರೋ ಸೀಸನ್ನಲ್ಲಿ ಏನು ತೆಗಿತೀವಿ ಅಷ್ಟಕ್ಕೂ ಕೂಡ ಈಗಲೇ ಆರ್ಡರ್ ಬಂದಿದೆ ಇದಕ್ಕೆ. ಅಷ್ಟೊಂದು ಬಹುತೇಕ ನನಗೆ ಹೌದು.
ಓಹೋ, ಆ್ಯಂಟಿ ಏಜಿಗೆ ಇದು.
ಇದು ವಿಶೇಷವಾಗಿ ನೀವು ಬೇಕು ಅಂದರೂ ಕೂಡ ಇದು ಸಿಗೋದಿಲ್ಲ.
ಸೊ ಇದು
ನೀವು ಆನ್ಲೈನಲ್ಲೇ ನಮ್ಮದು ಇದನ್ನು ಬುಕ್ ಮಾಡ್ಕೊಳ್ಬೇಕು. ಸಾಧಾರಣವಾಗಿ 3 ತಿಂಗಳದು ಈಗ ಸೇಲಿಗಿಲ್ಲ ಇದು.
ಈಗ ಸಿಗೋದಿಲ್ವಾ? ಈಗ ಕೊಡೋದಿಲ್ಲ ನೀವು?
ನಾವು ತೋರಿಸಲಿಕ್ಕೆ ಕೆಲವೊಂದು ಪ್ರಾಡಕ್ಟನ್ನು.
ಓಹೋ ಹೋ, 3000 ಇದಕ್ಕೆ. ಸೊ ಇಷ್ಟು ಸಣ್ಣ ಪ್ರಾಡಕ್ಟ್ ನೋಡ್ರಿ, ಆ್ಯಂಟಿ ಏಜಿಂಗ್ ಇದು ಪ್ರಾಡಕ್ಟ್.
ಹೌದು, ಆಯುಸ್ಸು ಜಾಸ್ತಿ ಆಗ್ತದೆ ಇದು.
ಇದು ಅಂದ್ರೆ ಆಯುಸ್ಸು ಜಾಸ್ತಿ ಮಾಡ್ತದೆ ಮತ್ತು ವಯಸ್ಸಾದಂಗೆ ಕಾಣಂಗಿಲ್ಲ.
ಹೌದು,
ನೋಡ್ರಿ, ಇಷ್ಟು ಇದಕ್ಕೆ 3000 ರೂಪಾಯಿ ಇದೆ, 3600 ಇದೆ MRP.
3600
ಆದ್ರೆ ಇವ್ರು 3000 ರೂಪಾಯಿಗೆ ನೀಡ್ತಾ ಇದ್ದಾರೆ ಇದನ್ನ.
ಬಹಳ ಉತ್ಕೃಷ್ಟವಾದಂತಹ ಪ್ರಾಡಕ್ಟ್ ಇದು. ಇವತ್ತು ಇದನ್ನು ಕೂಡ ನಾವು ರಾಣಿ ಕಣಗಳು ರಚನೆ ಆದಾಗ ಮಾತ್ರ ಇದನ್ನು ತೆಗಿಲಿಕ್ಕೆ ಸಾಧ್ಯ ವಿನಃ, ರಾಣಿ ಜೇನನ್ನ ಕಣ ಮಾಡ್ತದಲ್ಲ, ರಾಣಿ ಮರಿ ಬೆಳೀತದಲ್ಲ, ಆ ಟೈಮ್ನಲ್ಲಿ ಅದರಲ್ಲಿ ಅದಕ್ಕೆ ಕೊಡ್ತಕ್ಕಂಥ ಆಹಾರ ಇದು.
ಓಹೋ ಹೋ ಹೋ, ರಾಣಿ ಜೇನು. ಹಾಂ ಹಾಂ ಹಾಂ,
ಅದನ್ನು ನಾವು ಸಪ್ರೇಟಾಗಿ ಕಲೆಕ್ಟ್ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಬಹುತೇಕವಾಗಿ
ಏನು ಜೇನುಗಳು ರಾಣಿ ಜೇನಿಗೆ ಕೊಡುವಂಥ ಆಹಾರವನ್ನು ಇದ್ರಲ್ಲಿ ಹಾಕಿದ್ರಿ?
ಹೌದೌದು ಇದರಲ್ಲಿ ಹಾಕಿರ್ತೇವೆ, ಅದು ಹಾಕಿರ್ತದದು.
ಅದನ್ನ ಹೇಳ್ರಿ ಸರ್, ನಾ ಹೇಳಿದ್ದೆ ಹೇಳ್ರಿ.
ಇದನ್ನು ರಾಣಿಗೆ ಏನು ತಿಂತದೆ
ಅಂದ್ರೆ ರಾಣಿ ಜೇನುಗಳು ರಾಣಿ ಜೇನಿಗೆ ನೀಡುವಂಥ ಆಹಾರ.
ಆಹಾರ, ಹೌದು ಹೌದೌದು, ಎಸ್ ಎಸ್, ಅದು ವಿಶೇಷವಾದಂಥ ಆಹಾರ.
ಹಾಂ ಹಾಂ ಹಾಂ
ಹಾಗಾಗಿ ರಾಣಿಯಾಗಿ ಪರಿವರ್ತನೆ ಆಗುತ್ತೆ ಅದು.
ಹಾಂ ಹಾಂ,
ಅದರಲ್ಲಿ ಬಹಳ ಶಕ್ತಿ ಇದೆ, ಆಯುಷ್ ಜಾಸ್ತಿ ಇದೆ. 4.5 ವರ್ಷ ಬದುಕತ್ತೆ ರಾಣಿ ನೊಣ.
ರಾಣಿ ನೊಣ.
ಹೌದು, ಅದು ಹೆಚ್ಚಿನ ದಿವಸ ರಾಯಲ್ ಜೆಲ್ಲಿಯನ್ನು ತಿಂದಿರೋದ್ರಿಂದ 4.5 ವರ್ಷ ಬದುಕತ್ತೆ ಅದು.
ಹಾಂ
ಹಾಗೆಯೇ ಕೆಲಸಗಾರ ನೊಣ ಬರೇ 3-4 ತಿಂಗಳ ಬದುಕ್ತವೆ, ಅದೇ ಗಂಡು ನೊಣ 5-6 ತಿಂಗಳ ಬದುಕ್ತವೆ.
ಹಾಂ,
ಕಾರಣ ಏನು ಕೇಳಿದರೆ, ರಾಣಿ ನೊಣ ಹೆಚ್ಚಿಗೆ ರಾಯಲ್ ಜೆಲ್ಲಿಯನ್ನು ತಿಂದಿರ್ತಕ್ಕಂಥದ್ರಿಂದಲೇ.
ಅಂದ್ರೆ ಇದನ್ನೇ
ಆ್ಯಂಟಿ ಏಜ್, ಅದಕ್ಕಾಗಿ ಹೇಳ್ತೇವೆ ಇದಕ್ಕೆ ಆ್ಯಂಟಿ ಏಜ್ ಕೆಪಾಸಿಟಿ ಇರ್ತಕ್ಕಂಥದ್ದು. ಇದನ್ನು ವರ್ಷದಲ್ಲಿ ಎರಡು ಟೈಮ್ ತಿಂದರೆ ಸಾಕು. ಬಹಳ ಇದರಲ್ಲಿ ಇವತ್ತು ಸಾಕಷ್ಟು ಜನ ಬುಕ್ ಮಾಡಿದ್ದಾರೆ ಇದನ್ನು. ಇದರಲ್ಲಿ ಯಾರ್ಯಾರು ದೊಡ್ಡ ದೊಡ್ಡ ನಟಿಯರು, ಸ್ಪೋರ್ಟ್ಸ್ಮನ್ಗಳು, ಯಾಕೆ ಕೇಳಿದರೆ ಇದರಲ್ಲಿ ಹೆಚ್ಚು ನಾವು ವೇಟನ್ನು ಕೂಡ ಲಿಫ್ಟ್ ಮಾಡ್ಬೋದು. ಆ ಥರ ಒಂದು ಶಕ್ತಿ ಇದೆ ಇದರಲ್ಲಿ. ಆ್ಯಂಟಿ ಏಜ್ ಕೆಪಾಸಿಟಿ ಇರೋದ್ರಿಂದ ಸಾಕಷ್ಟು ಬೇಡಿಕೆ ಇದೆ ಇದಕ್ಕೆ. ನಂತರದಲ್ಲಿ
ಎಕ್ಸ್ಟ್ರಾಕ್ಟ್ ಮಾಡ್ತೀರಾ? ಎಕ್ಸ್ಟ್ರಾಕ್ಟ್ ಹೆಂಗ್ ಮಾಡ್ತೀರಾ?
ರಾಯಲ್ ಜೆಲ್ಲಿಯನ್ನು ರಾಣಿ ಕಣಗಳು ರಚನೆ ಆಗುವಾಗ, ರಾಣಿ ಕಣ ರಚನೆ ಆಗುವಾಗ ಅದರಲ್ಲಿ ಆ ರಾಣಿ ಕಣದಲ್ಲಿ ಸಿಗ್ತಕ್ಕಂತಹದ್ದೇ ರಾಯಲ್ ಜೆಲ್ಲಿ. ಅದನ್ನು ನಾವು ವಿಂಗಡಣೆ ಮಾಡಿ ತೆಗೆದು ಅದನ್ನು ಆಗಿಂದಾಗಲೇ ಅದನ್ನು ತೆಗೆದುಬಿಟ್ಟು ಫ್ರಿಜ್ಜಲ್ಲಿ ಹಾಕಿ ಅದನ್ನು ನಾವು ಬಾಕ್ಸಲ್ಲಿ ಹಾಕಿ ಇದನ್ನು ಮಾರಾಟ ಮಾಡ್ತೀವಿ.
ಕ್ವೀನ್ ಫಾರ್ಮೇಶನ್ ಆಗೋಕ್ಕೂ ಮುಂಚೆನೆ?
ಹೌದೌದೌದು, ಅದು ಸೀಲ್ ಆಗೋದ್ರ ಮುಂಚೆನೇ ನಾವು ತೆಗಿತೀವಿ ಇದನ್ನು. ಹಾಗಾಗಿ ವಿಶೇಷವಾದಂತಹ ಶಕ್ತಿ ಇದೆ ರಾಯಲ್ ಜೆಲ್ಲಿಗೆ ಅದಕ್ಕೆ. ಆನಂತರ ನಾವು ಇನ್ನೊಂದು ವಿಶೇಷ ಅಂತಂದರೆ ಪರಾಗ, ಜೇನಿನ ಪರಾಗ.